ಅದು ಬೇಸಿಗೆ ಕಾಲ. ನೀರಿನ ಬರದಿಂದ ಒದ್ದಾಡಿ ಹೋಗುತ್ತಿರುವ ಆ ಊರಿಗೆ ಪಶ್ಚಿಮ ದಿಕ್ಕಿನ ಕೊನೆಯಲ್ಲಿ ಬೀಗ ಹಾಕಿರುವ ನೀರಿನ ಬಾವಿಯ ಹತ್ತಿರ ಚಿಕ್ಕ ಬಿಂದಿಗೆ ಹಿಡಿದುಕೊಂಡು ಶಾರದಾ Anamika ಅನ್ನುವ ಅತ್ತೆ ಸೊಸೆಯರ ಜೊತೆ ಬಹಳ ಜನ ನೀರಿನ ಬಿಂದಿಗೆ ಹಿಡಿದುಕೊಂಡು ಬಹಳ ಹೊತ್ತಿನಿಂದ ಕಾಯುತ್ತಾ ಇರುತ್ತಾರೆ. ಅತ್ತೆ, ಈಗ ನಾವು ಇಲ್ಲಿ ಯಾಕಿದ್ದೀವಿ? ನೀರ್ಗಾಗಿ ಸೊಸೆ. ನೀರು ಮಾತ್ರನೇ ಬರುತ್ತಾ ಅತ್ತೆ? ಬಿಸಿಲಿಗೆ ಎಲ್ಲ ಪೂರ್ತಿಯಾಗಿ ಒಣಗಿ ಹೋಗಿ ಊರು ನೀರಿನ ಬರದಿಂದಿದೆ ಸೊಸೆ. ಇದು ಕೂಡ ಒಣಗೋದ್ರೆ ಹೇಗೆ ಅತ್ತೆ? ನಿನ್ನ ಅಮ್ಮನ ಹೊಟ್ಟೆ ಒಡೆಯ, ಅದೇನು ಬಾಯ ಇನ್ನೇನು ಎಂದು ಶಾರದ ಬೈಯುತ್ತಿರುವಾಗ ಸೈಕಲ್ ತುಳಿಯುತ್ತಾ ಸೈಕಲ್ ಬೆಲ್ ಒತ್ತುತ್ತಾ ಮಂಗಳಂ ಆ ಬಾವಿ ಹತ್ರ ಬರ್ತಾನೆ. ಎಲ್ಲರೂ ಕೇಳಿ, ಐನೂರು ಬರುವ ಸಮಯ ಆಗಿದೆ. ಎಲ್ರು ಒಂದ್ ಕೈಯಲ್ಲಿ ಐವತ್ತು ರೂಪಾಯಿ ಹಿಡ್ಕೊಂಡು ಮತ್ತೊಂದು ಕೈಯಲ್ಲಿ ಕೊಡ ಹಿಡ್ಕೊಂಡು ರೆಡಿಯಾಗಿರಿ. ಐವತ್ತು ರೂಪಾಯಿಗೆ ಒಂದು ರೂಪಾಯಿ ಕಡಿಮೆ ಆದ್ರೂ ನೀರು ಸಿಕ್ಕಲ್ಲ. ಎದುರು ಮಾತಾಡಿದ್ರೆ ಬಿಸಿಲಿನಲ್ಲಿ ಮೊಳಕಾಲ್ ಮೇಲೆ ನಿಂತ್ಕೊಳ್ಳುವ ಶಿಕ್ಷೆ ಬರುತ್ತೆ, ಗೊತ್ತಿದೆ ಅಲ್ಲ? ಎಲ್ರೂ ಜಾಗ್ರತೆ ಎಂದು ಅನ್ನುತ್ತಾ ಇರುವಾಗ ಅವರ ಹತ್ತಿರಕ್ಕೆ ಜೀಪಿನಲ್ಲಿ ಒಂದು ಕೊರಡು ಹಿಡಿದುಕೊಂಡು ಸುದರ್ಶನ್ ಬರುತ್ತಾನೆ. ಎಲ್ಲರೂ ಸುದರ್ಶನ್ಗೆ ಕೈ ಮುಗಿಯುತ್ತಾರೆ. ಏ ಮಂಗಳಂ, ಇಲ್ ನೋಡು ಬೀಗದಕಿ, ಬಾವಿ ಬೀಗದ ಕೀ ತೆಗಿ ಎಂದು ಹೇಳಿ ಮಂಗಳಂ ಮೇಲೆ ಬೀಗದ ಕೈಯನ್ನು ಬಿಸಾಕುತ್ತಾನೆ ಸುದರ್ಶನ್. ಮಂಗಳಂ ಬೀಗ ತೆಗೆಯುತ್ತಾನೆ. ಎಲ್ರು ಮಂಗಳನಿಗೆ ದುಡ್ಡು ಕೊಟ್ಟು ಹೋಗಿ ನೀರನ್ನು ಹಿಡಿದುಕೊಳ್ಳುತ್ತಾ ಇರುತ್ತಾರೆ. ಶಾರದಾ ಕೂಡ ನೂರು ರೂಪಾಯಿ ಕೊಟ್ಟು ಎರಡು ಚಿಕ್ಕ ಬಿಂದಿಗೆ ತುಂಬ ನೀರನ್ನು ಹಿಡಿದುಕೊಂಡು ಅಲ್ಲಿಂದ ಮನೆ ಕಡೆಗೆ ನಡೆಯುತ್ತಾ ಇರ್ತಾಳೆ. ಹೀಗೆ ಎರಡು ದಿನಗಳು ಕಳೆಯುತ್ತದೆ. ಆ ನಂತರ ಮನೆಗೆ ಬಂದ ಹೊಸ ಸೊಸೆ ಅನಾಮಿಕಳಿಗೆ ಅತ್ತೆ ಶಾರದಾ ಹತ್ತಿರವಿದ್ದು ಆ ಊರಿನ ಪರಿಸ್ಥಿತಿಯ ಬಗ್ಗೆ, ಮಾಡಬೇಕಾದ ಮಾಡಬಾರದ ಕೆಲಸಗಳ ಬಗ್ಗೆ ಹೇಳ್ತಾ ಇರ್ತಾಳೆ. ಸೊಸೆ, ನಾನ್ ಹೇಳಿದ್ದನ್ನ ಜಾಗೃತಿಯಾಗಿ ಕೇಳು. ಯಾರ್ ಕರೆದ್ರು, ಯಾರು ಹೇಳಿದ್ರು, ಎಂತಹ ಪರಿಸ್ಥಿತಿಯಲ್ಲೂ ಪೂರ್ವ ದಿಕ್ಕಿನಲ್ಲಿರುವ hand pump ಹತ್ರ ಯಾವತ್ತಿಗೂ ಹೋಗ್ಬೇಡ. ಯಾಕೆ ಹೋಗ್ಬಾರ್ದು ಅತ್ತೆ? ಹೋಗ್ಬಾರ್ದು ಅಂದ್ರೆ ಹೋಗ್ಬಾರ್ದು ಅಷ್ಟೇ. ಹೇಳಿದ್ದನ್ ಕೇಳು, ಎದುರು ಪ್ರಶ್ನೆ ಕೇಳ್ಬೇಡ. ಹಾಗೆ ಅತ್ತೆ. ಅಡಿಗೆ ಮಾಡಿದ್ಯಾ ಸೊಸೆ? ಹೊಲದಿಂದ ತಂದೆ ಮಗ ಬರ್ತಾ ಇದ್ದಾರೆ. ಅನ್ನ ಮಾತ್ರ ಮಾಡಿದೀನತ್ತೆ, ನೀವ್ ಹೋಗಿ ಚಿಕನ್ ತಕೊಂಬರ್ತೀನಿ ಅಂತ ಹೇಳಿದ್ರಿ. ಮರ್ತ್ ಹೋದೆ ಕಣೆ, ಈಗ್ಲೇ ಹೋಗಿ ತಕೊಂಬರ್ತೀನಿ, ನೀನು ಅಷ್ಟರಲ್ಲಿ ಈರುಳ್ಳಿ ಕಟ್ ಮಾಡ್ತಾ ಇರು. ಹಾಗೆ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಅಷ್ಟೇ, ಇನ್ನು ತಡ ಮಾಡದೆ Anamika ಹಿತ್ತಲಿನಲ್ಲಿರುವ ಗೋಡೆ ಹತ್ತಿರ ಬಂದು ಪಕ್ಕದ ಮನೆಯ ಹಿತ್ತಲಿನಲ್ಲಿರುವ ಸುಜಾತಳನ್ನು ಕರೆಯುತ್ತಾಳೆ. ನಮಸ್ತೆ ಅಮ್ಮ, ನೀವು ನನಗೆ ಏನಾಗ್ತಿರೋ ನನಗ್ ಗೊತ್ತಿಲ್ಲ. ನನ್ನ ಹೆಸರು Anamika, ನಾನು ಶಾರದಾ ಅವರ ಸೊಸೆ. ಗೊತ್ತಮ್ಮ ನಂಗೆ, ನನ್ನ ಹೆಸರು ಸುಜಾತ, ನಾನು ನಿಂಗೆ ಚಿಕ್ಕಮ್ಮ ಆಗ್ತೀನಿ. ಚಿಕ್ಕಮ್ಮ, ನಾನು ನಿಮ್ಮನ್ನ ಒಂದು ವಿಷಯ ಕೇಳ್ಬೇಕು ಅನ್ಕೋತಾ ಇದ್ದೀನಿ. ಕೇಳು Anamika, ನನಗೂ ಗೊತ್ತ ವಿಷಯವಾದ್ರೆ ನಾನು ಖಚಿತವಾಗಿ ಹೇಳ್ತೀನಿ.
ಪೂರ್ವ ದಿಕ್ಕಿನಲ್ಲಿರುವ hand pump ಹತ್ರ ಹೋಗ್ಬೇಡ ಅಂತ ನಮ್ಮತ್ತೆ ಹೇಳ್ತಾ ಇದ್ದಾರೆ. ಆ hand pump ಹತ್ರ ಏನಿದೆ ಚಿಕ್ಕಮ್ಮ? ಯಾಕೆ ಆ hand pump ಹತ್ರ ಯಾರು ಹೋಗ್ಬಾರ್ದು? ಆ hand pump ಬಗ್ಗೆ ಬೇಕಾದಷ್ಟು ಕಟ್ಟುಕತೆಗಳಿದೆ Anamika. ಯಾವ್ದನ್ನ ನಂಬಬೇಕೋ ಯಾವ್ದನ್ನ ನಂಬಬಾರದೋ ಅರ್ಥವಾಗಲ್ಲ. ಅದ್ರಲ್ಲಿ ನಿಜವೆಷ್ಟಿದೆಯೋ ಸುಳ್ಳೆಷ್ಟಿದೆಯೋ ಅಂತ ಕೂಡ ಗೊತ್ತಿಲ್ಲ. ನಾವು ಅಲ್ಲಿವರೆಗೆ ಹೋಗ್ಬಹುದಾ ಚಿಕ್ಕಮ್ಮ? ನಿನಗೆ ಇಂತಹದ ವಿಚಿತ್ರಗಳು ವಿಷಯಗಳಂದ್ರೆ ತುಂಬಾ ಇಷ್ಟ ಅನ್ನೋ ಹಾಗಿದೆ. ಹೌದು ಚಿಕ್ಕಮ್ಮ, ಇಂತಹದ್ದೇನಾದ್ರೂ ತಿಳಿದ್ರೆ ಸಾಕು, ನಿಜಕ್ಕೂ ಅದು ಎಷ್ಟರವರೆಗೂ ನಿಜನೋ ಅಂತ ನಿದ್ರೆ ಬರಲ್ಲ. ನಾವು ಹೀಗೆ ಹೋಗಿ ಹಾಗೆ ಬಂದ್ಬಿಡೋಣ್ವಾ? ನಿಮ್ಮ ಅತ್ತೆ ಮನೆಯಲ್ಲಿಲ್ವಾ? ಚಿಕನ್ ತಗೊಂಬರೋದಕ್ಕೆ ಹೋಗಿದ್ದಾಳೆ ಚಿಕ್ಕಮ್ಮ. ಅಂದ್ರೆ ಬೇಗನೆ ಬಂದ್ಬಿಡ್ತಾಳೆ Anamika, ನೀನು ಮನೆಯೊಳಗೆ ಹೋಗು. ನೀನು ನನ್ ಜೊತೆ ಮಾತಾಡ್ತಾ ಇದೀಯ ಅಂತ ನಿಮ್ಮ ಅತ್ತೆಗೆ ತಿಳಿದ್ರೆ ದೊಡ್ಡ ಜಗಳವೇ ನಡೆಯುತ್ತೆ. ಮತ್ತೆ ಆ hand pump ಹತ್ರ ಯಾವಾಗ ಹೋಗೋಣ ಚಿಕ್ಕಮ್ಮ? ನಾನು ಟೈಮ್ ನೋಡಿ ಹೇಳ್ತೀನಿ ಬಿಡು, ಮೊದಲು ನೀನು ಮನೆಯೊಳಗೆ ಹೋಗು. ಆ ಚಿಕನ್ ಬೇಯಿಸೋದಕ್ಕೆ ಬೇಕಾದ ಸಾಮಾನನ್ನ ರೆಡಿ ಮಾಡ್ಕೋ, ಬೇಗ ಹೋಗು ಎಂದು ಹೇಳುತ್ತಲೇ Anamika ಕಿಚನ್ ಒಳಗೆ ಬರುತ್ತಾಳೆ. ಈರುಳ್ಳಿ ಕಟ್ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ಶಾರದಾ ಚಿಕನ್ ತಗೊಂಡು ಬಂದು ಕೊಡ್ತಾಳೆ. ತಗೊಳ್ಳೆ ಸೊಸೆ, ಚಿಕನ್ ತುಂಬಾ ರುಚಿಯಾಗಿ ಮಾಡು, ಇಬ್ಬರಿಗೂ ಬಹಳ ಇಷ್ಟ. ಹಾಗೆ ಅತ್ತೆ, ಹೊರಗೆ ಜಗಲ ಮೇಲೆ ಕೂತ್ಕೋತೀನಿ ನಾನು ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಗೆ ಬರುತ್ತಾಳೆ. ಅದೇ ಸಮಯದಲ್ಲಿ ಹೊಲದಿಂದ ತಂದೆ ಮಗ ಪ್ರಸಾದ್ ರಮೇಶರು ಮನೆ ಕಡೆಗೆ ನಡೀತಾ ಇರ್ತಾರೆ. ಮಗು ರಮೇಶು, ಏನಪ್ಪಾ ಸೊಸೆಗೆ hand pump ಬಗ್ಗೆ ಹೇಳಿದ್ಯಾ? ಇಲ್ಲಪ್ಪ, ಹೇಳಲಿಲ್ಲ. ಹೇಳ್ಬೇಕು ಅನ್ಕೋತಾ ಇದ್ದೀನಿ, ಆದ್ರೆ ಹೇಳಲಾರ್ದೆ ಹೋಗ್ತಾ ಇದ್ದೀನಿ. ಸೊಸೆಗೆ ನಮ್ಮ ಊರು ಹೊಸದಲ್ವ ಮಗನೇ, ಊರಲ್ಲಿ ನಡೀತಾ ಇರೋ ಪರಿಸ್ಥಿತಿ ಬಗ್ಗೆ, ಕಟ್ಟುಪಾಡಿನ ಬಗ್ಗೆ ನಿಧಾನವಾಗಿ ಹೇಳ್ಬೇಕು. ನಾವು ಹೇಳ್ದೇ ಇದ್ರೆ ಸೊಸೆ ಯಾವತ್ತಾದ್ರೂ ಯಾರಾದ್ರೂ ಕರೆದ್ರೆ ಅವ್ರ ಜೊತೆಗೆ ಹೋಗ್ತಾಳಲ್ಲ, ಆಗ ಸಮಸ್ಯೆಯಲ್ಲಿ ಸಿಕ್ಕಾಕೋತಾಳೆ, ನಾವು ಪ್ರಮಾದದಲ್ಲಿ ಬೀಳ್ತೀವಿ ಮಗನೇ. ಸರಿಯಪ್ಪ, ಈ ದಿನ ಹೇಳ್ತೀನಿ ಬಿಡು, ಮರ್ತು ಹೋಗದೆ ಹೇಳು ಮಗನೇ ಎಂದು ತಂದೆ ಮಗ ಇಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಇನ್ನು ಮನೆಯಲ್ಲಿ ಬರುತ್ತಲೇ ಚಿಕನ್ ಘಮಘಮ ವಾಸನೆ ಅವರಿಗೆ ತಿಳಿದು ಹೋಗುತ್ತೆ. ಶಾರದಾ, ನನ್ಗಾಗಿ ಚಿಕನ್ ತಗೊಂಬಂದ್ಯಾ? ಎಲ್ರಿಗೂ ತಗೊಂಬಂದೆ, ನಿಮ್ಗಾಗಿ ಪ್ರತ್ಯೇಕವಾಗಿ ಏನಲ್ಲ. ಪ್ರತ್ಯೇಕ ಅಂತ ಹೇಳಿದ್ರೆ ಬಿದ್ದು ಹೋಗ್ತೀನಿ ಅಂತಲ್ವಾ ಶಾರದಾ? ಆಗ ತಮ್ಮ ಮೂತಿ ಹಲ್ಲು ಮುರಿದೋಗುತ್ತಲ್ವಾ? ನಿನ್ ಕೈಯಲ್ಲಿ ಎಷ್ಟು ಸಲ ಹೋಗಿಲ್ಲ, ಈಗ ಎಷ್ಟು ಸಲ ಇಟ್ಕೊಂಡಿಲ್ವಾ ಎಂದು ಅನ್ನುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾಳೆ. ಇನ್ನು ರಮೇಶ್ ಅಲ್ಲಿಂದ ನಗುತ್ತಾ ಒಳಗಡೆಗೆ ಹೊರಟು ಹೋಗುತ್ತಾನೆ. ಮಗನ್ ಮುಂದೆ ಹಾಗೆಲ್ಲ ಮಾತಾಡ್ತಾರಾ? ಈಗ ಮಗ ಏನ್ ಅನ್ಕೋತಾನೆ? ನಮ್ಮಮ್ಮ ನಮ್ಮಪ್ಪನ ಚೆನ್ನಾಗಿ ಹೊಡಿತಾ ಇರ್ತಾಳೆ, ಅದಕ್ಕೆ ನಮ್ಮಪ್ಪ ನಮ್ಮಮ್ಮನ ಮಾತಿಗೆ ಎದುರಿಗೆ ಹೇಳ್ತಾ ಇಲ್ಲ, ಒಂದ್ ವೇಳೆ ಹೇಳಿದ್ರೆ ಮುಂದಿನಲ್ಲೂ ಉದುರೋಗುತ್ತೆ ಅಂತ ಅರ್ಥ ಮಾಡ್ಕೋತಾನಲ್ವಾ? ಅಂತ ಮಾತನ್ನೇನು ಹಚ್ಕೋಬೇಡ ಶಾರದಾ, ಬಾ ಚಿಕನ್ ತಿಂತ ಅನ್ನ ತಿನ್ನೋಣ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಪ್ರಸಾದ್ ಮನೆಯೊಳಗೆ ಹೋಗುತ್ತಾನೆ. ಅನ್ನದ ಪಾತ್ರೆ, ಚಿಕನ್ ಪಾತ್ರೆ, ಸಾರಿನ ಪಾತ್ರೆ ಎಲ್ಲವನ್ನು ಕೆಳಗೆ ಇಟ್ಟುಕೊಂಡು ಎಲ್ಲರೂ ತಿನ್ನೋದಕ್ಕೆ ಅಂತ ಕೂತ್ಕೋತಾರೆ. ಆಗ ಶಾರದಳಿಗೆ ನೆನಪಿಗೆ ಬರುತ್ತೆ, ಸೊಸೆ ನೀರಿನ ಕುಂಡ ಕೂಡ ತಗೊಂಬಂದಲ್ಲಿಡು, ನೀರಿಗಾಗಿ ಪದೇ ಪದೇ ಏನು ಕೇಳ್ತೀವಿ ಹೇಳು. ಹಾಗೆ ಅತ್ತೆ ಎಂದು ಹೇಳಿ Anamika ಕಿಚನ್ ಒಳಗಿರುವ ಚಿಕ್ಕ ಮಡಕೆ ಹತ್ರ ಬರ್ತಾಳೆ. ಆ ಮಡಕೆಯಲ್ಲಿ ನೋಡ್ತಾಳೆ. ಆ ಮಡಕೆಯಲ್ಲಿ ನೀರಿರೋದಿಲ್ಲ. ಮತ್ತೊಂದು ಕೊಡವನ್ನು ನೋಡ್ತಾಳೆ, ಅದು ಕೂಡ ಖಾಲಿಯಾಗಿರುತ್ತೆ. ಆ ಖಾಲಿಯಾಗಿರುವ ಎರಡು ಕೊಡಗಳನ್ನು ತೆಗೆದುಕೊಂಡು ಶಾರದಳ ಹತ್ತಿರ ಬರ್ತಾಳೆ. ಅತ್ತೆ, ಎರಡು ಕೊಡದಲ್ಲಿರುವ ನೀರು ಕೂಡ ಆಗೋಗಿದೆ, ಮತ್ತೆ ಈಗ ಹೇಗೆ ಎಂದು ಅನ್ನುತ್ತಾ ಇರುವಾಗ ಮಂಗಲಂ ಮೈಕ್ ಹಿಡಿದುಕೊಂಡು ಅರಚ್ತಾ ಇರ್ತಾನೆ. ಎಲ್ರೂ ಜಾಗೃತಿಯಾಗಿ ಕೇಳಿ, ನೀರಿನ ಬಾವಿ ಕೂಡ ಒಣಗಿ ಹೋಗಿದೆ ಎಂದು ಹೇಳುತ್ತಾ ಇರುವಾಗ ಶಾರದಾ, Anamika ಎಲ್ಲರೂ ಹೊರಗೆ ಬರುತ್ತಾರೆ. ಎಲ್ರೂ ಜಾಗೃತಿಯಾಗಿ ಕೇಳಿ, ದಿನವೂ ನಾವು ಕುಡಿಯುವ ನೀರಿನ ಬಾವಿ ಒಣಗಿ ಹೋಗಿದೆ, ಈಗ ನೀರಿಲ್ಲ. ನೀರಿನ ಉಪಯೋಗ ಅವರವರ ಇಷ್ಟಕ್ಕೆ ಬಿಟ್ಟದ್ದು. ಈ ವಿಷಯದಲ್ಲಿ ಸುದರ್ಶನ್ ಬಾಬು ಏನು ಮಾಡಲಾರೆ ಅಂತ ಹೇಳಿದ್ದಾರೆ, ಜಾಗೃತಿಯಾಗಿ ಇದ್ಬಿಡಿ ಎಂದು ಹೇಳಿಕೊಳ್ಳುತ್ತಾ ಹೊರಟು ಹೋಗುತ್ತಾನೆ. ನೀರಿನ ಅಗತ್ಯವಿಲ್ಲದೆ ಏನೋ ಒಂದು ತರ ಕಷ್ಟಪಡುತ್ತಾ ಇಷ್ಟಪಟ್ಟು ಚಿಕನ್ ತಿನ್ನುತ್ತಾರೆ. ಇನ್ನು ರಾತ್ರಿಯಾಗುತ್ತೆ, ಎಲ್ಲರೂ ಮಲಗಿರ್ತಾರೆ. ನಿದ್ರೆ ಬಾರದ Anamika ಮಾತ್ರ ಕಿಟಕಿಯಿಂದ ಹೊರಗಡೆ ನೋಡ್ತಾ ಇರ್ತಾಳೆ. ಸ್ವಲ್ಪ ದೂರದಲ್ಲಿ ಒಬ್ಬ ಸ್ವಾಮೀಜಿ ಪ್ರತ್ಯಕ್ಷವಾಗುತ್ತಾನೆ. Anamika ಸ್ವಾಮೀಜಿ ಕಡೆಗೆ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಹೀಗೆ ಬಾ ತಾಯಿ, ಹೀಗೆ ಬಾ, ನಿನಗೆ ಈ ಊರಿಗೆ ಬೇಕಾದ ನೀರನ್ನು ನಾನು ಕೊಡ್ತೀನಿ, ನನ್ನ ಹತ್ರಕ್ಕೆ ಬಾ ಎಂದು ಅನ್ನುತ್ತಾ ಇರುವಾಗ Anamika ಒಂದು ಕ್ಷಣದ ಹೊತ್ತು ಏನು ಮಾಡಲೋ ತಿಳಿಯಲಾರದೆ ಭಯಪಡ್ತಾ ಇರ್ತಾಳೆ. ಭಯಪಡದೆ ಬಾ ತಾಯಿ, ನಾನು ದುಃಖದಲ್ಲಿದ್ದೀನಿ, ಬಂದಿಯಾಗಿದ್ದೀನಿ, ನನಗೆ ವಿಮುಕ್ತಿ ತೋರಿಸಿದರೆ ನಾನು ನಿನಗೆ ಬೇಕಾದಷ್ಟು ನೀರನ್ನು ಕೊಡ್ತೀನಿ ಎಂದು ಹೇಳುತ್ತಾ ಇದ್ದರೆ ಇನ್ನು Anamika ಧೈರ್ಯ ಮಾಡುತ್ತಾಳೆ. ಹೊರಗಿರುವ ಸ್ವಾಮೀಜಿ ಹತ್ರಕ್ಕೆ ಬರ್ತಾಳೆ. ಆ ಸ್ವಾಮೀಜಿಗೆ ಕೈ ಮುಗಿಯುತ್ತಾಳೆ. ಶುಭಂ ಆಗುತ್ತೆ ತಾಯಿ, ಬಾ ತಾಯಿ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಆ ಸ್ವಾಮೀಜಿ ಅಲ್ಲಿಂದ ಪೂರ್ವ ದಿಕ್ಕಿನಲ್ಲಿರುವ ಕೈ ಪಂಪ್ ಹತ್ತಿರ ಬರುತ್ತಾನೆ. ಅಮ್ಮ, ಇಲ್ಲಿ ಅಗಿ ಎಂದು ಹೇಳಿ ಒಂದು ಕಡೆಯನ್ನು ತೋರಿಸುತ್ತಾನೆ ಸ್ವಾಮೀಜಿ. ಆಗ Anamika ಹೇಗೆ ಅಗಿಬೇಕು ಸ್ವಾಮೀಜಿ ಎಂದು ಅನ್ನುತ್ತಾ ಸುತ್ತಲೂ ನೋಡುತ್ತಾ ಇರುತ್ತಾಳೆ. ಆಗ ಒಂದು ಕಡೆ ಒಂದು ಹಾರೆಕೋಲು ಕಾಣಿಸುತ್ತದೆ. ಅಲ್ಲಿ ನೋಡು ತಾಯಿ, ಆ ಹಾರೆಕೋಲನ್ನು ತೆಗೆದುಕೋ ಎಂದು ಸ್ವಾಮೀಜಿ ಹೇಳುತ್ತಲೇ Anamika ಆ ಹಾರೆಯನ್ನು ತೆಗೆದುಕೊಂಡು ಸ್ವಾಮೀಜಿ ಹೇಳಿದ ಜಾಗದಲ್ಲಿ ಅಗಿಯುತ್ತಾಳೆ. ಅಲ್ಲಿ ಒಂದು ಮಡಕೆ ಸಿಗುತ್ತೆ. ಆ ಮಡಕೆಗೆ ಒಂದು ತಾಯ್ತ ಕಟ್ಟಿರುತ್ತದೆ. Anamika, ಆ ತಾಯ್ತವನ್ನು ತೆಗೆಯಮ್ಮ ಎಂದು ಹೇಳುತ್ತಲೇ ಸ್ವಾಮೀಜಿ ಹೇಳಿದ ಹಾಗೆ Anamika ತೆಗೆಯುತ್ತಾಳೆ. ಅಷ್ಟೇ, ಸ್ವಾಮೀಜಿಯ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ನಿನ್ನಿಂದ ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ತಾಯಿ. ಇಂದಿನಿಂದ ಈ ಕೈ ಪಂಪು ಮಾಯಾ ಪಂಪ್ ಆಗುತ್ತದೆ. ನೀರು ಹೊಡೀರಿ, ನೀರು ಬರುತ್ತೆ ಎಂದು ಹೇಳಿ ಹಾಗೆ ಗಾಳಿಯಲ್ಲಿ ಹೊರಟು ಹೋಗುತ್ತಾ ಇರುತ್ತಾನೆ ಸ್ವಾಮೀಜಿ. ಆಗ Anamika ಕೈ ಪಂಪನ್ನು ಒತ್ತುತ್ತಾಳೆ. ಅದರಿಂದ ನೀರು ಬರ್ತಾ ಇರುತ್ತೆ. Anamika ಬಹಳ ಸಂತೋಷ ಪಡುತ್ತಾಳೆ. ಮಾರನೇ ದಿನ ಮನೆಯಲ್ಲಿರುವವರೆಲ್ಲರಿಗೂ ನಡೆದಿದ್ದನ್ನ ಹೇಳುತ್ತಾಳೆ. ಶಾರದಾ ಪ್ರಸಾದ್, ರಮೇಶು ಎಲ್ಲರೂ ಆ ಊರಿನ ಪೂರ್ವ ದಿಕ್ಕಿನಲ್ಲಿರುವ hand pump ಹತ್ರ ಬರುತ್ತಾರೆ. Anamika ಪಂಪನ್ನು ಹೊಡೆಯುತ್ತಾಳೆ. ಅದರಲ್ಲಿ Anamika ಹೇಳಿದ ಹಾಗೆ ನೀರು ಬರ್ತಾ ಇರುತ್ತೆ. ನೀನ್ ಹೇಳಿದ್ದು ನಿಜ ಸೊಸೆ, ನಿನಗೆ ಧೈರ್ಯ ಹೆಚ್ಚೇ, ನಾನೇನೋ ಅಂದ್ಕೊಂಡೆ. ನೀರಿನ ಕಷ್ಟ ತೀರುವ ಮಾರ್ಗ ಹೇಳ್ತೀನಿ ಅಂತ ಸ್ವಾಮೀಜಿ ನನಗೆ ಹೇಳಿದ್ರು ಅತ್ತೆ, ಅದಕ್ಕೆ ನಾನು ಧೈರ್ಯ ಮಾಡದೆ ವಿಜಯ ಸಾಧಿಸಿದೆ ಎಂದು Anamika ಹೇಳುತ್ತಾಳೆ. ಊರೆಲ್ಲ ಈ ವಿಷಯ ತಿಳಿದುಕೊಳ್ಳುತ್ತದೆ. ಆ hand pump ಅನ್ನು ಶಾರದಳ ಸೊಸೆಯ ಮಾಯಾ hand pump ಅಂತ ಕರೀತಾ ಇರ್ತಾರೆ. ಏನು Anamika ಆ ಊರಿನಲ್ಲಿ ಒಳ್ಳೆ ಗೌರವ ಮರ್ಯಾದೆಯನ್ನು ಹೊಂದುತ್ತಾಳೆ. ಅನಾಮಿಕಳ ಅತ್ತೆ ಮನೆಯಲ್ಲಿ ಚೆನ್ನಾಗಿ ಸಂಸಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಈವ್ನಿಂಗ್ ಪಾರ್ಕ್ ಅಲ್ಲಿ ಹರೀಶ್ ಭವ್ಯರು ತುಂಟತನ ಮಾಡ್ತಾ ಆಡ್ತಾ ಇರ್ತಾರೆ. ಅವರನ್ನ ನೋಡ್ತಾ Anamika ಸಂತೋಷ ಪಡ್ತಾ ಇದ್ರೆ ಒಂದು ಸಿಮೆಂಟ್ ಬೆಂಚ್ ಮೇಲೆ ರಮೇಶ್ ಕೂತ್ಕೊಂಡು ದುಃಖ ಪಡ್ತಾ ಇರ್ತಾನೆ. ಅದನ್ನು ನೋಡಿ ಅವನ ಹತ್ರಕ್ಕೆ ಬರ್ತಾಳೆ Anamika. ಅತ್ತೆ ಬಗ್ಗೆ ದುಃಖ ಪಡ್ತಾ ಇದ್ದೀರಾ? ಅಂತದ್ದೇನೂ ಇಲ್ಲ Anamika, ಏನೋ ವರ್ಕ್ ಟೆನ್ಷನು. ನನ್ನ ಹತ್ರ ಯಾಕ್ರಿ ಸುಳ್ಳು ಹೇಳ್ತಾ ಇದ್ದೀರಾ? ಅತ್ತೆ ಬಗ್ಗೆ ಅಂತ ಒಪ್ಕೊಳ್ಳಿ, ನೀವ್ ಯಾವಾಗ ಹಾಗಿರ್ತೀರಾ ಅಂತ ನಂಗೆ ಗೊತ್ತಲ್ವಾ? ನಮ್ಗೆ ಮದುವೆಯಾಗಿ ಹತ್ತು ವರ್ಷ ಆಗ್ತಾ ಇದೆ Anamika. ನಮ್ಗಿಬ್ರು ಮಕ್ಕಳು ಹುಟ್ಟಿದ್ದಾರೆ. ಆದ್ರೂ ಅಮ್ಮಂಗೆ ನಮ್ಮೇಲೆ ಇನ್ನೂ ಕೋಪ ಕಡಿಮೆ ಆಗಿಲ್ಲ. ಇದುವರೆಗೂ ನಮ್ಮ ಹತ್ರ ಮಾತಾಡಿಲ್ಲ. ನೀವೇ ಒಂದ್ಸಲ ಫಾರಿನ್ಗೆ ಹೋಗ್ ಬನ್ನಿ. ಸ್ವಯಂ ನೀವೇ ಅತ್ತೆ ಮಾವನ್ನ ನೋಡ್ದ ಹಾಗೂ ಆಗತ್ತೆ, ಆಫೀಸ್ ವರ್ಕ್ ಮೇಲೆ ಅಂತ ಹೋದ ಹಾಗೂ ಆಗತ್ತಲ್ವಾ? ಯಾವ ಮುಖ ಇಟ್ಕೊಂಡು ಅವ್ರ ಹತ್ರ ಹೋಗ್ಬೇಕು Anamika? ಈಗಿರೋ ಮುಖದ ಜೊತೆಗೆ ಹೋಗಿ ಪ್ಲಾಸ್ಟಿಕ್ ಸರ್ಜರಿ ಮಾಡ್ಕೊಂಡು ಹೋದ್ರೆ ಅತ್ತೆಯವರು ಗುರ್ತ ಹಿಡಿಯಲ್ಲ, ಮತ್ತೆ ಜಗಳ ಆಗುತ್ತೆ. ಈಗ ನನ್ನನ್ನ ನಗು ಅಂತೀಯ Anamika ಎಂದು ಅನಾಮಿಕಳ ಕಡೆಗೆ ಸೀರಿಯಸ್ ಆಗಿ ನೋಡ್ತಾನೆ. Anamika ಕೂಡ ಕೋಪದಿಂದ ನೋಡ್ತಾಳೆ. ಆಗ ರಮೇಶ್ ಕಿಲಕಿಲ ಅಂತ ನಗ್ತಾನೆ. ಅದನ್ನು ನೋಡಿ Anamika ಕೂಡ ಸಂತೋಷ ಪಡ್ತಾಳೆ. ಹೀಗೇನೆ ನೀವ್ ಯಾವತ್ತೂ ನಗ್ತಾ ಇರ್ಬೇಕು, ನಗ್ತಾ ವರ್ಕ್ ಮಾಡ್ಕೋಬೇಕು. ಆಗ್ಲೇ ನಾನು ಮಕ್ಕಳು ಸಂತೋಷವಾಗಿರ್ತೀವಿ, ಸ್ವಲ್ಪ ಅಡ್ಗೆ ಮಾಡ್ಕೊಂಡು ತಿಂತೀವಿ. ನನಗ್ ಕೂಡ ನಗ್ತಾನೆ ಇರ್ಬೇಕು ಅಂತ ಇದೆ Anamika, ಆದ್ರೆ ನನ್ ವರ್ಕ್ ಟೆನ್ಷನ್ ಇಂದ ಮನೆಗೆ ಬರುತ್ತಲೇ ನಿಮ್ ಜೊತೆ ನಗ್ತಾ ಸಮಯ ಕಳೆಯೋದಕ್ಕೆ ಆಗ್ತಾ ಇಲ್ಲ. ಇನ್ನು ನಗೋದ್ ಯಾವಾಗ ಹೇಳು? ಅದಕ್ಕೆ ಅಲ್ವಾ ನಿಮ್ಮನ್ನ ಹೀಗೆ ಹೊರಗೆ ಕರ್ಕೊಂಡ್ ಬಂದಿದ್ದು. ಬನ್ನಿ, ನಾವು ಕೂಡ ಮಕ್ಕಳ ಜೊತೆ ತಮಾಷೆಗೆ ಆಡ್ಕೊಳ್ಳೋಣ ಎಂದು ಹೇಳಿ ರಮೇಶ್ನನ್ನು ಕರೆದುಕೊಂಡು ಪಾರ್ಕ್ ಅಲ್ಲಿ ಆಡ್ತಾ ಇರುವ ಮಕ್ಕಳ ಹತ್ರ ಹೋಗ್ತಾರೆ. ಮಕ್ಕಳೇ, ನಿಮ್ ಜೊತೆ ಈಗ ನಾನು ಡ್ಯಾಡಿ ಕೂಡ ಆಡ್ತೀವಿ, ನಮಗ್ ಕೂಡ ಬಾಲ್ ಹಾಕಿ ನಾವು ಕೂಡ ಕ್ಯಾಚ್ ಹಿಡಿತೀವಿ. ಹೌದಾ ಡ್ಯಾಡಿ? ಹೌದು ಮಗನೇ. ಅಂದ್ರೆ ಸ್ವಲ್ಪ ದೂರ ದೂರ ನಿಂತ್ಕೊಳ್ಳೋಣ ಡ್ಯಾಡಿ, ಆಗ ಬಾಲ್ ಜೊತೆ ಚೆನ್ನಾಗ್ ಆಡ್ಕೋಬಹುದಲ್ಲ.
ಓಕೆ ಬೇಬಿ ಎಂದು ಹೇಳಿ ನಾಲ್ವರು ಸ್ವಲ್ಪ ದೂರ ದೂರದಲ್ಲಿ ನಿಂತ್ಕೊಂಡು ಒಬ್ಬರ ಮೇಲೆ ಒಬ್ಬರು ಬಾಲನ್ನ ಎಸಿತಾ ಇರ್ತಾರೆ, ಕ್ಯಾಚ್ ಹಿಡ್ಕೋತಾ ಇರ್ತಾರೆ. ಹಾಗೆ ಆ ಕುಟುಂಬ ಸಂತೋಷವಾಗಿ ಆಡ್ಕೋತಾ ಇರುತ್ತೆ ಆ ಪಾರ್ಕಲ್ಲಿ. ಇನ್ನು ಮತ್ತೊಂದು ಕಡೆ ಫಾರಿನ್ ನಲ್ಲಿ ಇರ್ತಾ ಇರುವ ಮಾಡರ್ನ್ ಶಾರದಾ ಪ್ರಸಾದರು ಹೊರಗೆ ಮಂಜು ಬೀಳುತ್ತಿರುವಾಗ ಮನೆಯೊಳಗೆ ಕ್ಯಾಂಪ್ ಫೈರ್ ಮುಂದೆ ಕೂತ್ಕೊಂಡು ಬಿಸಿ ಬಿಸಿಯಾಗಿರುವ ಚಿಕನ್ ಲೆಗ್ ಪೀಸ್ ತಿಂತಾ ಇರ್ತಾರೆ. ಶಾರದಾ, ನಿನಗೆ ಈಗ್ಲೂ ನಮ್ಮ ಮಗನ್ ಮೇಲೆ ಕೋಪ ಹೋಗಿಲ್ವಾ? ಹೇಗೆ ಹೋಗುತ್ತೆ ಹೇಳಿ? ನಮ್ಮನ್ನು ನೋಡಿದ ಫಾರಿನ್ ಹುಡುಗಿನ ಬೇಡ ಅಂತ ಆ ಬಡ ಹುಡುಗಿ ಅನಾಮಿಕಳನ್ ಮದುವೆ ಮಾಡ್ಕೊಂಡಿದ್ದಾನಲ್ಲ, ಅನಾಮಿಕಳ ಮುಂದೆ ನನ್ನ ಮಾತನ್ನು ಚಿಕನ್ ಬೋನ್ ಹಾಗೆ ಎತ್ತು ಬಿಸಾಕಿದ್ರೆ ನನಗೆ ಹೇಗಿರುತ್ತೆ ನೀವೇ ಹೇಳಿ? ದುಃಖ ಇರುತ್ತೆ ಶಾರದಾ, ಇಲ್ಲ ಅಂತ ನಾನೇನಕ್ಕಂತೀನಿ ಹೇಳು? ಆದ್ರೂ ಮಗನಿಗೆ ಮದುವೆಯಾಗಿ ಬಹಳ ವರ್ಷಗಳಾಗಿದೆ. ಹರೀಶು ಭವ್ಯ ಅಂತ ಇಬ್ರು ಮಕ್ಕಳು ಕೂಡ ಹುಟ್ಟಿದ್ದಾರೆ. ಇನ್ನು ಮಗನ್ ಮೇಲೆ ಯಾಕೆ ನಿಂಗೆ ಕೋಪ ಹೇಳು? ಏನೋ ಹರೀಶ್ ಭವ್ಯ ಅಂತ ಇಬ್ರು ಮಕ್ಕಳಿದ್ದಾರೆ ಅಂತ ನಿಮ್ಗೆ ಹೇಗ್ ಗೊತ್ತು? ಅಂದ್ರೆ ಅಂದ್ರೆ ನೀವು ರಮೇಶನ್ ಜೊತೆ ಮಾತಾಡ್ತಾ ಇದ್ದೀರಾ ಅನ್ನೋ ಮಾತು. ಮಗ ಶಾರದಾ, ನಮ್ಮ ರಕ್ತ ಅವನು, ನಾನು ಮಾತನಾಡದೆ ಹೇಗಿರ್ತೀನಿ ಹೇಳು? ಓಹೋ, ತಂದೆ ಮಗ ಇಬ್ರು ಒಂದಾಗಿ ಹೋಗಿದ್ದೀರಿ ಅನ್ನೋ ಮಾತು. ಈ ತಾಯಿನ ಬೇರೆ ಮಾಡಿದ್ರಿ ಅಷ್ಟೇನಾ? ನಾನು ಮಗ ಯಾವತ್ತೂ ನಿನ್ನನ್ನ ಬೇರೆ ಮಾಡಿ ಮಾತಾಡಿಲ್ಲ ಶಾರದಾ. ರಮೇಶಂಗೆ ನನಗಿಂತ ನೀನಂದ್ರೆ ತುಂಬಾ ಇಷ್ಟ. ನನ್ ಹತ್ರ ಹತ್ತು ಮಾತು ಮಾತಾಡಿದ್ರೆ ಅದರಲ್ಲಿ ಎಂಟು ಮಾತು ನಿನ್ ಬಗ್ಗೆನೇ ಇರುತ್ತೆ ಗೊತ್ತಾ? ನನಗ್ ಮಾತ್ರ ಮಗನ್ ಮೇಲೆ ಪ್ರೇಮ ಇಲ್ವಾ ಹೇಳಿ? ನಾನು ಎಷ್ಟು ಸಲ ಮಗನ ನೆನ್ಸ್ಕೊತಾ ಇರ್ತೀನಿ, ನಿಮಗ್ ಗೊತ್ತಿದೆ ಅಲ್ಲ? ಗೊತ್ತು ಶಾರದಾ, ಅಷ್ಟು ಪ್ರೇಮನ ನಿನ್ನಲ್ಲಿ ಮುಚ್ಚಿಟ್ಕೊಳ್ಳೋದೇನಕ್ಕೆ ಹೇಳು? ಮಗನ್ ಜೊತೆ ಮಾತಾಡಿದ್ರೆ ಸರಿ ಹೋಗುತ್ತಲ್ಲ. ನಾನು ಮಾತಾಡಲ್ಲ. ಬಿಸ್ನೆಸ್ ಕೆಲ್ಸದ ಮೇಲೆ ನಾವು ಇಂಡಿಯಾಕ್ಕೆ ಎಷ್ಟೋ ಸಲ ಹೋಗಿದ್ದೀವಿ. ಮಗ ಕೂಡ ನಮ್ಗೆ ಎದುರಿಗೆ ಬಂದ, ನನ್ನನ್ನ ಕರ್ದ, ನನ್ ಜೊತೆ ಮಾತಾಡು ಅಂತ ಬೇಡ್ಕೊಂಡ, ಪ್ರಾರ್ಥಿಸ್ದ. ಆದ್ರೂ ನಾನು ಮಾತಾಡಿಲ್ಲ. ಅಂದ್ರೆ ಅದ್ರ ಅರ್ಥ ಏನು? ಅಷ್ಟು ನಾಲೆಜು ನನಗಿಲ್ಲ ಶಾರದಾ ಎಂದು ಹೇಳಿ ಚಿಕನ್ ತಿಂತಾ ಇರ್ತಾನೆ. ಇನ್ನು ಸಮಯ ರಾತ್ರಿ ಒಂಬತ್ತು ಗಂಟೆಯಾಗಿರ್ತದೆ. ರಿಚ್ ಮನೆಯಲ್ಲಿ ಸಂಸಾರವಾಗಿರ್ತಿರೋ Anamika ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಬೆಡ್ರೂಮ್ ಒಳಗೆ ಬರ್ತಾಳೆ. ಮಕ್ಕಳೇ, ಇನ್ನು ನೀವು ಮಲ್ಕೊಳ್ಳಿ, ನನಗೆ ಅಡಿಗೆ ಮನೆಯಲ್ಲಿ ಸ್ವಲ್ಪ ಕೆಲ್ಸ ಇದೆ, ನಾನು ಹೋಗಿ ಆ ಕೆಲ್ಸ ಎಲ್ಲ ಪೂರ್ತಿ ಮಾಡ್ಕೊಂಡು ಆಮೇಲೆ ಬರ್ತೀನಿ. ಸರಿ ಮಮ್ಮಿ, ನಾನು ತಂಗಿ ಮಲ್ಕೋತೀವಿ ಎಂದು ಹೇಳುತ್ತಲೇ Anamika ರೂಮಿನಿಂದ ಹೊರಟು ಹೋಗುತ್ತಾಳೆ. ಹರೀಶ್ ಭವ್ಯರು ಮಲ್ಕೋತಾರೆ. ಮನೆಯಲ್ಲಿ ಒಂದು ರೂಮಿನಲ್ಲಿ ಆಫೀಸ್ ಟೇಬಲ್ ಏರ್ಪಾಟು ಮಾಡಿಕೊಂಡ ರಮೇಶ್ ಅಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಮೇಲೆ ವರ್ಕ್ ಮಾಡ್ಕೋತಾ ಇರ್ತಾನೆ. Anamika ಹಾಲ್ ತಗೊಂಡು ಬರ್ತಾಳೆ. ಏನು ಅಂದ್ರೆ ನೀವು ಹಾಲ್ ಕುಡಿದು ಆ ಗ್ಲಾಸ್ ಕೊಟ್ರೆ ನಾನು ಹೋಗಿ ಅಡಿಗೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತೀನಿ ಎಂದು ಹೇಳುತ್ತಲೇ ರಮೇಶ್ ಏನು ಮಾತನಾಡದೆ ಹಾಲು ಕುಡಿದು ಅನಾಮಿಕಳಿಗೆ ಗ್ಲಾಸ್ ಕೊಡುತ್ತಾನೆ. ಏನು ಅಂದ್ರೆ ಮಾವನ್ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ, ಮತ್ತೆ ಮಾತಾಡಿದ್ರಾ? ಇನ್ನು ಇಲ್ಲ ಅನು, ಸ್ವಲ್ಪ ವರ್ಕ್ ಇದೆ, ಅದಾದ್ಮೇಲೆ ಮಾತಾಡ್ತೀನಿ. ಇಷ್ಟರಲ್ಲಿ ನೀನು ನಿನ್ನ ವರ್ಕ್ ಕಂಪ್ಲೀಟ್ ಮಾಡ್ಕೊಂಡ್ ಬಾ, ಇಬ್ರು ಮಾತಾಡೋಣ. ಹಾಗೆ ರೀ.
ಅನು, ಮಕ್ಕಳಿಬ್ರು ಮಲ್ಕೊಂಡ್ರಾ? ಎಂತಹ ತುಂಟತನ ಇಲ್ಲ? ಮಕ್ಕಳಿಬ್ರು ಮಲ್ಕೊಂಡಿದ್ದಾರೆ ರೀ. ಸರಿ ಅನು, ಹೋಗಿ ವರ್ಕ್ ಮಾಡ್ಕೊಂಡ್ ಬಾ. ನಾನ್ ಹಾಗೆ ಹೋಗಿ ಕಿಚನ್ ವರ್ಕ್ ಪೂರ್ತಿ ಮಾಡ್ಕೊಂಡು ಬರ್ತೀನಿ ರೀ ಎಂದು ಹೇಳಿ Anamika ಹೊರಟು ಹೋಗುತ್ತಾಳೆ. ಇನ್ನು ರಮೇಶ್ ವರ್ಕ್ ಮಾಡ್ಕೋತಾ ಇರ್ತಾನೆ. ಇಷ್ಟರಲ್ಲಿ ರಮೇಶನ ಫೋನ್ ರಿಂಗ್ ಆಗುತ್ತೆ. ಯಾರು ಅಂತ ನೋಡ್ತಾನೆ. ಡ್ಯಾಡಿ ಕಾಲಿಂಗ್ ಅಂತ ಇರುತ್ತೆ. ಮಗು ರಮೇಶು, ನಿನ್ಗೊಂದು ಗುಡ್ ನ್ಯೂಸ್ ಕಣೋ. ಅಮ್ಮ ನನ್ ಜೊತೆ ಮಾತಾಡೋದಕ್ಕೆ ಒಪ್ಕೊಂಡ್ಲ ಡ್ಯಾಡಿ? ಇಲ್ಲ ಮಗನೇ, ನೀನ್ ಹತ್ರಕ್ಕೆ ಬರೋದಕ್ಕೆ ಒಪ್ಕೊಂಡಿದ್ದಾಳೆ. ಹೌದಾ ಡ್ಯಾಡಿ? ಅಂದ್ರೆ ಯಾವಾಗ ಬರ್ತಾ ಇದ್ದೀರಾ? ಟೂ ಡೇಸ್ ಅಲ್ಲಿ ಬರ್ತೀವಿ ಮಗನೇ. ಸೊಸೆಗೆ ಹೇಳು, ತನ್ನ ಅಡಿಗೆಯಿಂದ ಫಾರಿನ್ ಅತ್ತೆಗೆ ಹುಚ್ಚತ್ತಿ ಹೋಗೋ ಹಾಗೆ ಮಾಡ್ಬೇಕು ಅಂತ. ಸೊಸೆ ಅಡಿಗೆಗಾಗಿ ಆದ್ರೂ ಎಲ್ಲರೂ ಕಲಿತು ಬೆರೆತು ಇರ್ಬೇಕು ಅಂತ ನಿಮ್ಮಮ್ಮ ಅನ್ಬೇಕು. ಅಷ್ಟು ರುಚಿಯಾಗಿ ಮಾಡು ಅಂತ ಹೇಳು ಮಗನೇ. ಹಾಗೆ ಡ್ಯಾಡಿ, ನಾನು ಹೇಳ್ತೀನಿ. ಸರಿ ಮಗು, ಗುಡ್ ನೈಟ್ ಎಂದು ಹೇಳಿ ಪ್ರಸಾದ್ ಫೋನ್ ಇಡುತ್ತಾನೆ. ರಮೇಶ್ ಕೂಡ ಸಂತೋಷ ಪಡುತ್ತಾನೆ. ಹಾಗೆ ಎರಡು ದಿನ ಕಳೆಯುತ್ತದೆ. ಫಾರಿನ್ ಇಂದ ಶಾರದಾ ಪ್ರಸಾದರು ಮನೆಗೆ ಬರುತ್ತಾರೆ. Anamika ಅತ್ತೆ ಮಾವಂದಿರನ್ನು ನೋಡಿ ಬಹಳ ಸಂತೋಷ ಪಡುತ್ತಾಳೆ. ಚೆನ್ನಾಗಿದ್ದೀರಾ ಅತ್ತೆ? ಇಷ್ಟು ದಿನಕ್ಕೆ ನೀವು ನಮ್ಮ ಮನೆಗ್ ಬಂದ್ರಿ. ಓಹೋ, ಇಂಗ್ಲಿಷ್ ಬರಲ್ವಾ? ಸಾರಿ ಸಾರಿ, ಮರ್ತು ಹೋದೆ. ನೀನು ಬಡ ಸೊಸೆ ಅಲ್ವಾ? ಹೌದು ಅತ್ತೆ, ಇಂಗ್ಲಿಷ್ ಬಾರದ ಬಡ ಸೊಸೆ. ಒಂದು ನಿಮಿಷ ಇಲ್ಲೇ ಇರಿ ಎಂದು ಹೇಳಿ Anamika ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದ್ ರಮೇಶರು ಅಯೋಮಯದಿಂದ ನೋಡ್ತಾ ಇರ್ತಾರೆ. Anamika ದೃಷ್ಟಿ ನೀರನ್ನು ತೆಗೆದುಕೊಂಡು ಬಂದು ದೃಷ್ಟಿ ತೆಗೆಯುತ್ತಾಳೆ. ಇದೆಲ್ಲ ನಾನ್ ಸೆನ್ಸ್, ನನ್ನ ಸಂತೋಷಕ್ಕಾಗಿ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರು ಒಳಗಡೆಗೆ ಬರುತ್ತಾರೆ. ಸೋಫಾದಲ್ಲಿ ಕೂತ್ಕೋತಾರೆ. ಇಷ್ಟರಲ್ಲಿ ಹರೀಶ್ ಭವ್ಯರು ಓಡಿ ಅವರ ಹತ್ರಕ್ಕೆ ಬರ್ತಾರೆ. Hi Nani, how are you? I am good baby. What's your name? Bhavya. Good name ಎಂದು ಶಾರದಾ ಪ್ರಸಾದರು ಹರೀಶ್ ಭವ್ಯರ ಜೊತೆ ತಮಾಷೆಯಾಗಿ ಮಾತನಾಡ್ತಾ ಇರ್ತಾರೆ. ಇಷ್ಟರಲ್ಲಿ Anamika ಅವರಿಗೆ ಕಾಫಿ ತಗೊಂಡ್ಬಂದು ಕೊಡ್ತಾಳೆ. Anamika, ತುಂಬಾ ಹಸಿವಾಗ್ತಾ ಇದೆ. ನಿನ್ನ ಅಡಿಗೆ ಬಗ್ಗೆ ನಿಮ್ಮ ಮಾವಯ್ಯ ದೊಡ್ಡದಾಗಿ ಹೇಳ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಏನ್ ಅಡಿಗೆ ಮಾಡ್ತೀಯಾ? ನಿಮ್ಗೆ ಏನ್ ಬೇಕು ಅಂದ್ರೆ ನಾನು ಅಡಿಗೆ ಮಾಡ್ತೀನಿ ಅತ್ತೆ. ಈಗ ಹೇಳಿ, ನಾನು ಏನ್ ಅಡಿಗೆ ಮಾಡ್ಬೇಕು ಅಂತೀರಾ, ನೀವೇನ್ ತಿನ್ಬೇಕು ಅಂತೀರಾ? ಹಳೇದಲ್ಲದೆ ಯಾವ್ದಾದ್ರು ಲೇಟೆಸ್ಟ್ ಆಗಿ ಮಾಡು. ಚಿಕನ್ನು, ಮಟನ್ನು, ಫಿಶ್, ಎಗ್ಗು ಇಂತಹದ್ದು ಬಿರಿಯಾನಿ ಏನು ಅಲ್ಲದೆ ಏನಾದ್ರೂ ಹೊಸದಾಗಿ ಮಾಡು. ಹಾಗೆ ಅತ್ತೆ. ಮಮ್ಮಿ ಮಮ್ಮಿ ಮ್ಯಾಗಿ ಬಿರಿಯಾನಿ ಮಾಡು ಮಮ್ಮಿ, ಅಜ್ಜಿಗೆ ಗೊತ್ತಿಲ್ವಲ್ಲ. ಹೌದು ಮಮ್ಮಿ, ತಾತಂಗೆ ಕೂಡ ಗೊತ್ತಿಲ್ವಲ್ಲ, ಮ್ಯಾಗಿ ಬಿರಿಯಾನಿ ಮಾಡು ಮಮ್ಮಿ, ನನಗ್ ಕೂಡ ತಿನ್ಬೇಕು ಅಂತಿದೆ. ಏನು ಮ್ಯಾಗಿ ಬಿರಿಯಾನಿನ? ಆ ಸೊಸೆ ಡಿಫ್ರೆಂಟ್ ಆಗಿದೆ ಕೇಳೋದಕ್ಕೆ. ಮ್ಯಾಗಿ ಬಿರಿಯಾನಿ ಮಾಡು, ನಾನು ಯಾವತ್ತೂ ಕೇಳಲಿಲ್ಲ, ತಿಂದಿಲ್ಲ, ಏನೋ ಹೊಸದಾಗಿ ಅನಿಸ್ತಾ ಇದೆ. ಹೆಸರು ಕೇಳ್ತಾ ಇದ್ರೆ ತಿನ್ಬೇಕು ಅಂತ ಆಸೆ ಬರ್ತಾ ಇದೆ. ನೀನು ತಡ ಮಾಡದೆ ಆ ಮ್ಯಾಗಿ ಬಿರಿಯಾನಿ ಮಾಡಿ ತಗೊಂಬಾ.
ಸರಿ ಅತ್ತೆ, ನೀವು ಫ್ರೆಶ್ ಆಗಿ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಳ್ಳಿ, ಎಲ್ಲರಿಗೂ ಮ್ಯಾಗಿ ಬಿರಿಯಾನಿನ ಬಡಿಸ್ತೀನಿ, ಎಲ್ರೂ ತಿಂದು ನಿಜಕ್ಕೂ ಆ ಬಿರಿಯಾನಿ ಹೇಗಿದೆಯೋ ಹೇಳಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರು ಮಕ್ಕಳ ಜೊತೆ ಆಡ್ಕೋತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತೆ. Anamika ಹೇಳಿದ ಹಾಗೆ ಮ್ಯಾಗಿ ಬಿರಿಯಾನಿ ರೆಡಿ ಮಾಡ್ತಾ ಇರ್ತಾಳೆ. ಅತ್ತೆ, ಮಾವಯ್ಯ, ಮಕ್ಕಳೇ ಎದ್ದೇಳಿ, ಎಲ್ರೂ ಬಂದು ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತ್ಕೊಳ್ಳಿ, ಮ್ಯಾಗಿ ಬಿರಿಯಾನಿ ರೆಡಿಯಾಗಿ ಹೋಗಿದೆ ಎಂದು ಗಟ್ಟಿಯಾಗಿ ಅಂತ ಮಕ್ಕಳನ್ನು ಕರೆಯುತ್ತಲೇ ಮನೆಯಲ್ಲಿರುವ ಎಲ್ಲರೂ ಸಂತೋಷದಿಂದ ಆ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಬರುತ್ತಲೇ ಎಲ್ಲರೂ ಅಲ್ಲಿರುವ ಕುರ್ಚಿಯಲ್ಲಿ ಕೂತ್ಕೋತಾರೆ. Anamika ಎಲ್ಲರಿಗೂ ತಾನು ತಯಾರು ಮಾಡಿದ ಆ ಮ್ಯಾಗಿ ಬಿರಿಯಾನಿಯನ್ನು ಬಡಿಸುತ್ತಾಳೆ. ಆ ಮ್ಯಾಗಿ ಬಿರಿಯಾನಿ ಏನೋ ಘಮಘಮ ಅನ್ನುವ ಸುವಾಸನೆಯಿಂದ ಅದ್ಭುತವಾಗಿರುತ್ತೆ. ಅದನ್ನು ನೋಡ್ತಾ ಇರುವ ಶಾರದಳ ಬಾಯಲ್ಲಿ ಜೊಲ್ಲು ಸುರಿಯುತ್ತೆ. ಬೇಗ ಬಡಿಸಿ ಸೊಸೆ, ನೋಡ್ತಾ ಇದ್ರೆ ತಿನ್ಬೇಕು ಅನಿಸ್ತಾ ಇದೆ, ಗಮ್ಮಂತ ವಾಸನೆಯಿಂದ ಹೊಟ್ಟೆ ಎಲ್ಲ ತುಂಬ ಹೋಗಾಗಿದೆ. ಹೌದು ಅಜ್ಜಿ, ನಿಂಗೆ ಮ್ಯಾಗಿ ಬಿರಿಯಾನಿ ಅಂದ್ರೆ ನನಗೂ ತಂಗಿಗೂ ಎಷ್ಟೋ ಇಷ್ಟ ಎಂದು ಹೇಳುತ್ತಲೇ Anamika ಎಲ್ಲರಿಗೂ ತಾನು ಸ್ಪೆಷಲ್ ಆಗಿ ತಯಾರು ಮಾಡಿದ ಮ್ಯಾಗಿ ಬಿರಿಯಾನಿಯನ್ನು ಬಡಿಸುತ್ತಾಳೆ. ರುಚಿಯಾಗಿ, ವೆರೈಟಿಯಾಗಿ, ಘಮ್ಮಾಗಿ ಇದ್ದಿದ್ದರಿಂದ ಎಲ್ಲರೂ ಸಂತೋಷದಿಂದ ತಿನ್ನುತ್ತಾರೆ. ಅನಾಮಿಕಳನ್ನು ತಾನು ತಯಾರಿ ಮಾಡಿದ ಮ್ಯಾಗಿ ಬಿರಿಯಾನಿ ಅದ್ಭುತವಾಗಿದೆ ಅಂತ ಮೆಚ್ಕೋತಾರೆ. ಇನ್ನು ಶಾರದಳಿಗಂತೂ Anamika ತಯಾರು ಮಾಡಿದ ಆ ಮ್ಯಾಗಿ ಬಿರಿಯಾನಿ ಬಹಳ ತುಂಬಾ ಹಿಡಿಸುತ್ತೆ. ಫಾರಿನ್ ಅಲ್ಲಿ ಎಷ್ಟೋ ತರದ ಇಂಡಿಯನ್ ಅಡಿಗೆಗಳ ರುಚಿ ನೋಡಿದರು, ಎಷ್ಟೋ ತರದ ಫಾರಿನ್ ಅಡಿಗೆ ಬಗ್ಗೆ ತಿಳಿದುಕೊಂಡರು ಈ ಮ್ಯಾಗಿ ಬಿರಿಯಾನಿ ಮಾತ್ರ ಶಾರದಾ ಯಾವತ್ತೂ ರುಚಿ ನೋಡಿರಲಿಲ್ಲ. ಪ್ರಸಾದ್ ಹೇಳಿದ ಹಾಗೆಯೇ ಸೊಸೆ Anamika ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ತಿಳಿಯುತ್ತಲೇ ಶಾರದಾ ಕೂಡ ಎಷ್ಟೋ ಸಂತೋಷ ಪಡುತ್ತಾಳೆ. ಇನ್ನು ಶಾರದಾಳ ಕುಟುಂಬ ತಿರುಗಿ ಫಾರಿನ್ಗೆ ಹೋಗದೆ ಮೊಮ್ಮಗ ಮೊಮ್ಮಗಳ ಜೊತೆ ಆಡ್ಕೊಳ್ತಾ ಮಗ ಸೊಸೆ ಜೊತೆ ಇಂಡಿಯಾದಲ್ಲೇ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.